ಮೂಡ ಹೋರಾಟ ಮೂರ್ಖತನದ ಪರಮಾವಧಿ: ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ಅಹಿಂದ ಸಮುದಾಯದ ನಾಯಕ ಸಿದ್ದರಾಮಯ್ಯ ಅವರ ಏಳ್ಗೆ ಸಹಿಸದ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟ ಮೂಡ ನಿವೇಶನ ಹಂಚಿಕೆಯಲ್ಲಿ ಹಗರಣ ನಡೆದಿರುವುದಾಗಿ ಪಾದಯಾತ್ರೆ ಕೈಗೊಂಡಿರುವುದು ಮೂರ್ಖತನದ ಪರಮಾವಧಿ ಎಂದು ಕೆಯುಡಿಐಎಫ್ಸಿ ಅಧ್ಯಕ್ಷ ಎಸ್ ಎನ್ ನಾರಾಯಣಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪಟ್ಟಣದಲ್ಲಿ ತಾಲೂಕು ಕಾಂಗ್ರೆಸ್ ಸಮಿತಿ ವತಿಯಿಂದ ಬಿಜೆಪಿ ಪಾದಯಾತ್ರೆಯನ್ನ ಖಂಡಿಸಿ ಮತ್ತು ಬಿಜೆಪಿ ಪಕ್ಷದ ಅಧಿಕಾರಾವಧಿಯಲ್ಲಿ ನಡೆದ ಇಪ್ಪತ್ತೊಂದು ಭ್ರಷ್ಟಾಚಾರದ ಹಗರಣಗಳನ್ನು ತನಿಖೆ ನಡೆಸಲು ಒತ್ತಾಯಿಸಿ ಬೃಹತ್ ಜನಾಂದೋಲನ ಪ್ರತಿಭಟನಾ ಮೆರವಣಿಗೆಗೆ ಚಾಲನೆ ನೀಡಿ ತಹಶೀಲ್ದಾರ್ ವೆಂಕಟೇಶ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿ, ಸಿದ್ದರಾಮಯ್ಯ ಅವರ ಧರ್ಮಪತ್ನಿ ಪಾರ್ವತಮ್ಮ ಅವರ ಮಲ್ಲಿಕಾರ್ಜುನ ಸ್ವಾಮಿ ಅವರ ಮೂರು ಎಕರೆ ಜಮೀನನ್ನ ದಾನವಾಗಿ ನೀಡಿದ್ರು. ತದನಂತರ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರವು ಪಾರ್ವತಮ್ಮನವರ ಗಮನಕ್ಕೆ ತಾರದೆ ಜಮೀನನ್ನ ವಶಪಡಿಸಿಕೊಂಡಿರುತ್ತಾರೆ. ನಂತರ ಐವತ್ತು ಇಂಟು ಐವತ್ತು ಮಾದರಿಯಲ್ಲಿ ಬದಲಿ ನಿವೇಶನವನ್ನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೀಡಿರುತ್ತಾರೆ. ಮೂಡ ವಶಪಡಿಸಿಕೊಂಡಿದ್ದು ಒಂದು ಲಕ್ಷದ ಮೂವತ್ತು ಸಾವಿರ ಚದರಡಿಯಾದರೆ ಕೇವಲ ಮೂವತ್ತು ಸಾವಿರ ಚದರಡಿ ಜಮೀನನ್ನ ಬದಲಿಯಾಗಿ ನೀಡಿರುತ್ತಾರೆ. ವಾಸ್ತವಿಕವಾಗಿ ಪಾರ್ವತಮ್ಮನವರಿಗೆ ಅನ್ಯಾಯವಾಗಿರುತ್ತೆ. ಇದರೊಟ್ಟಿಗೆ ಜೆಡಿಎಸ್ ಪಕ್ಷದ ಸಾರಾ ಮಹೇಶ್, ಜಿಟಿ ದೇವೇಗೌಡರು ಸಹ ನಿವೇಶನ ಪಡೆದುಕೊಂಡಿದ್ದಾರೆ. ಮೂವತ್ತು ವರ್ಷದ ಹಿಂದೆ ಎಚ್ ಡಿ ಕುಮಾರಸ್ವಾಮಿ ಅವರು ಕೈಗಾರಿಕೆ ಸ್ಥಾಪಿಸುವುದಾಗಿ ಸುಳ್ಳು ಹೇಳಿ ಜಮೀನನ್ನ ಪಡೆದುಕೊಂಡಿದ್ರು. ವಿಪರ್ಯಾಸ, ಇದುವರೆಗೂ ಕೈಗಾರಿಕೆ ಸ್ಥಾಪನೆಯಾಗಲಿಲ್ಲ. ಇಂದು ಯಾವ ನೈತಿಕತೆಯ ಆಧಾರದ ಮೇಲೆ ಹೋರಾಟ ಮಾಡುತ್ತಿದ್ದಾರೆ ಎಂದು ವ್ಯಂಗ್ಯವಾಡಿದರು. ರಾಜಭವನ ದುರುಪಯೋಗ ಪ್ರಜಾಪ್ರಭುತ್ವ ಕಗ್ಗೊಲೆ. ಪ್ರಧಾನಿ ನರೇಂದ್ರ ಮೋದಿ ಹಾಗೂ ರಾಜ್ಯ ಬಿಜೆಪಿ ಪಕ್ಷದ ಮುಖಂಡರು ಸರ್ಕಾರವನ್ನ ಅಸ್ಥಿರಗೊಳಿಸುವ ದುರುದ್ದೇಶದಿಂದ ರಾಜಭವನವನ್ನ ದುರುಪಯೋಗ ಪಡಿಸಿಕೊಂಡು ಆರ್ಟಿಐ ಕಾರ್ಯಕರ್ತ ನೀಡಿರುವ ದೂರಿನ ಆಧಾರದ ಮೇಲೆ ರಾಜ್ಯಪಾಲರು ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ನೀಡುವ ಮೂಲಕ ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಸುಮಾರು ಹಗರಣದಲ್ಲಿ ಭಾಗಿಯಾಗಿರುವ ಬಿಜೆಪಿ ನಾಯಕರುಗಳಿಗೆ ಎನ್ಡಿಎ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಎನ್ಡಿಎ.
ಒಂದು ಜಮೀನನ್ನ ಆ ಸಿದ್ದರಾಮಣ್ಣವರ ಶ್ರೀಮತಿ ಆಗಿರ್ತಕ್ಕಂಥ ಪಾರ್ವತಕ್ಕನವರಿಗೆ ಅವರ ಅಣ್ಣ ದಾನ ಕೊಡ್ತಾರೆ ಅಷ್ಟೇ ಮುಂಚೆ ಅಂತ. ಆ ಜಾಗವನ್ನು ಮೂಡದವರು ಸಿದ್ದರಾಮಯ್ಯ ಗೊತ್ತಿಲ್ಲದೆ, ಭಾರತಕ್ಕವ್ರು ಗೊತ್ತಿಲ್ಲದೆ ಅದನ್ನ ಅಕ್ವಿಸಿಷನ್ ಮಾಡ್ಕೊಳ್ತಾರೆ. ಅಕ್ವಿಸಿಷನ್ ಮಾಡಿಕೊಂಡು ಅವತ್ತಿನ ಬಾಡಿ ಅವರದೇ ಇರುತ್ತೆ, ಜೆಡಿಎಸ್ ಬಾಡಿ, ತಾರಾ ಮಹೇಶು, ಜಿ ಡಿ ದೇವೇಗೌಡ ಎಲ್ಲ ಅವ್ರ ಪಣಲೊಮ್ಮೆ ಬಾಡಿ ಇರ್ತದೆ. ಆ ಬಾಡಿ ತೀರ್ಮಾನ ಮಾಡ್ತಾರೆ ಐವತ್ತು ಐವತ್ತು ಪರ್ಸೆಂಟ್ ಅಂದರೆ ಜಮೀನು ಮಾಲೀಕರಿಗೆ ಅರ್ಧ, ಮೂಡಾವರಿಗೆ ಅರ್ಧ ಅಂತೇಳಿ ಅವತ್ತು ತೀರ್ಮಾನ ಮಾಡಿರ್ತಾರೆ. ಅದ್ರ ಪ್ರಕಾರ ಭಾರತಕ್ಕವರು ನನ್ನ ಜಮೀನನ್ನು ತಗೊಂಡಿದ್ದೀರಿ, ನನಗೆ ಕೊಡಬೇಕಾಗಿದ್ದನ್ನ ಕೊಡಿದ್ದಕ್ಕೆ ಆ ಬಿಜೆಪಿ ಸರ್ಕಾರದಲ್ಲಿ ಎಸ್ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಮಯದಲ್ಲಿ ಅವರದೇ ಮಂಡಳಿಯಲ್ಲಿ ತೀರ್ಮಾನ ಮಾಡಿ ಕೇವಲ ಮೂವತ್ತು ಸಾವಿರ ಅಡಿಗಳನ್ನ ಭಾರತಕ್ಕವರು ಕೊಡ್ತಾರೆ. ಕಳ್ಕೊಂಡಿದ್ದು ಒಂದು ಸಾವಿರದ ಒಂದು ಲಕ್ಷ ಮೂವತ್ತು ಸಾವಿರ ಅಡಿ, ಅವ್ರು ಕೊಟ್ಟಿದ್ದು ಮೂವತ್ತು ಸಾವಿರ. ಯಾರ ಕಾಲ ಕೊಟ್ಟಿದ್ದು? ಬಸವರಾಜ ಬೊಮ್ಮಾಯಿ ಬಿಜೆಪಿಯವರ ಕಾಲದಲ್ಲಿ ಕೊಟ್ಟಿದ್ದು. ಸ್ವಾಮಿ, ನಿಮ್ಮ ಸರ್ಕಾರ ಇದ್ದಾಗ ಇವರೊಬ್ಬರಿಗೆ ಕೊಡಲಿಲ್ಲ. ಅಣ್ಣ ಕುಮಾರಣ್ಣ ಅರ್ಜಿ ಬರೀತಾರೆ, ನಾನು ಮೈಸೂರು ವಾಸ ವಾಸ ಆಗಿದ್ದೇನೆ, ನಾನು ಇಂಡಸ್ಟ್ರಿ ಮಾಡಬೇಕು, ನಾನು ಕೈಗಾರಿಕೆ ಮಾಡೋದಕ್ಕೆ ಜಾಗ ಕೊಡಿ ಅಂತೇಳಿ ಕುಮಾರಣ್ಣ ಅರ್ಜಿ ಬರೀತಾರೆ. ಅವ್ರನ್ನೇ ಬಾಡಿ ಅಲ್ವಾ? ಕುಮಾರಣ್ಣನಿಗೆ ಮೂವತ್ತು ವರ್ಷಗಳ ಹಿಂದೆ ಆ ಜಾಗವನ್ನ ಇವತ್ತು ಮೂಡ ಅವರು ಕುಮಾರಸ್ವಾಮಿ ಅವರಿಗೆ ಕೊಡ್ತಾರೆ. ಈ ಒಂದು ಮೈಸೂರು ವಾಸಿ ಇಂಡಸ್ಟ್ರಿ ಮಾಡ್ತೀನಿ ಅಂತ ತಗೊಂಡಂತ ಕುಮಾರಣ್ಣ ಮೂವತ್ತು ವರ್ಷಗಳಾಯ್ತು, ಇಂಡಸ್ಟ್ರಿ ಇಲ್ಲ, ದುಮ್ಮು ಇಲ್ಲ. ಬಹುಶಃ ಮಂತ್ರಿ ಆಗಿದ್ದೇನೆ, ಇವಾಗ ಏನಾದ್ರು ಮಾಡ್ಬೋದಿಲ್ಲ. ಬಿಜೆಪಿ ಅಲ್ಲ. ಇವತ್ತು ನಿಮ್ಮ ತಂದೆಯವರನ್ನ ಗೌರವಾನ್ವಿತ ದೇವೇಗೌಡರನ್ನ ರಾಜ್ಯಸಭೆ ಮೆಂಬರ್ ಮಾಡಿದ್ದು ಕೂಡ ಕಾಂಗ್ರೆಸ್ ಅಣ್ಣ ಕುಮಾರಣ್ಣ. ಇವತ್ತು ನಿನಗೇನೋ ಪೊಸಿಷನ್ ಆಗಿತ್ತು, ಅವರು ಮಿನಿಸ್ಟರ್ ಮಾಡಿದ ತಕ್ಷಣ ಕುಮಾರಣ್ಣ ನೀನು ಗೆದ್ದಿರೋದು ಎರಡೆರಡು ನೋವು, ನೀನೇನ್ ತಿಳ್ಕೊಂಡ್ಬಿಟ್ಟಿದ್ಯಾ? ಇಡೀ ಎನ್ ಡಿ ಎ ಸರ್ಕಾರ ನನ್ನ ಕೈಯಲ್ಲಿದೆ, ಅವನು ಹೇಳೋದಕ್ಕೆಲ್ಲ ಅಂತ ಏನಿಲ್ಲ. ಕುಮಾರಣ್ಣ, ನೀವು ಬಿಜೆಪಿಯವರು ಇವತ್ತು ಸಮ್ಮಿಶ್ರ ಸರ್ಕಾರ. ನೀನು ಈ ರಾಧಿಕಾ ಅವರು ಕೂಡ್ಕೊಂಡಿದ್ದಲ್ಲ, ಆ ಸರ್ಕಾರ ಇದು.
ಸಿದ್ದರಾಮ ಕುಮಾರಣ್ಣ, ಈ ಎನ್ ಡಿ ಎ ಸರ್ಕಾರ ಬಹಳ ದಿವಸ ಉಳಿಯೋದಿಲ್ಲ. ನೀವು ಹತ್ತು ತಿಂಗಳ ಒಳಗಾಗಿ ಅಧಿಕಾರ ನೀವು ಕಳ್ಕೊಳ್ತೀರಿ. ಜನ ಆಶೀರ್ವಾದ ಮಾಡತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅಲ್ಲವೇ ಅಲ್ಲ. ಕುಮಾರಣ್ಣ, ಇವತ್ತು ಹೇಳ್ತೀವಿ ನಾವು, ಕರ್ನಾಟಕದ ಏಳು ಕೋಟಿ ಜನ ಇವತ್ತು ಸಿದ್ದರಾಮಯ್ಯ ಬೆನ್ನಿಗಿದ್ದೇವೆ ನಾವು. ನಿಮ್ಮ ಯಾವುದೇ ಪಿತೂರಿಗೆ ನಾವು ಭಯ ಪಡೋದಿಲ್ಲ, ಇಡಿ ಭಯ ಪಡೋದಿಲ್ಲ, ಇನ್ಕಮ್ ಟ್ಯಾಕ್ಸ್ ಭಯ ಪಡೋದಿಲ್ಲ. ಅಷ್ಟಾಗಿ ನೀವು ರಾಜ್ಯಪಾಲರನ್ನ ಬಳಸಿಕೊಂಡು ಇವತ್ತು ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಬೇಕು, ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅಂತ ನೀವು ಹೊರಟ್ರಲ್ಲ, ಅದು ನಿಮ್ಮ ಶೋಭೆಗೆ ಧಕ್ಕೆ ತರ್ತಕ್ಕಂಥದ್ದಲ್ಲ. ಸನ್ಮಾನ್ಯ ಮೋದಿಜಿ ಅವರೇ, ಇನ್ನೇ ಹೇಳ್ತಾ ಇದ್ದೀರಿ ನೀವು ಓದ್ಗಳೆಲ್ಲ ಎರಡೇ ಚಾರ್ ಬಾರ್ ಭಾಷಣ ಹೊಡೆದು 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 ಕಡೆಗೆ ತೀನ್ ಸೌ ಬಾರ್ ಇಲ್ಲ ನಾವು. ಆ ಇವತ್ತು ನೀವು ದೋಸು ಚಾಲಿಸ್ ಕಡಿಗೆ ಕಡಿಯಕ್ಕ ಅಬ್ಜಾಕೆ ಬಾಜನ ಯಾರು ಪಾಪ ನಮ್ಮ ನಾಯ್ಡು ಅವ್ರನ್ನ ಎಲ್ಲೂ ಬಿಡ್ತಾರೆ ಕರ್ಕೊಂಡು ಏ ಮದಿಯಣ್ಣ, ಹತ್ತು ವರ್ಷಗಳ ಕಾಲ ದುರಾಡಳಿತದಿಂದ ಕಾಂಗ್ರೆಸ್ ಎಲ್ಲ ರಾಜಭಾರ ಮಾಡಿ ಇಷ್ಟು ಜಿ ಎಸ್ ಟಿ ಹಾಕಿ ರೈತರನ್ನ ಬಡವರನ್ನ ಗೋಳಿಕೊಂಡು ಇವತ್ತು ಬೆಲೆಗಳನ್ನ ಗ್ಯಾಸ್ ಬೆಲೆ ಹಾಕ್ಬೋದು, ಗೊಬ್ಬರ ಬೆಲೆ ಹಾಕ್ಬೋದು, ಡ್ರಿಪ್ ಗೊಬ್ಬರ ಹಾಕ್ಬೋದು, ಬಿತ್ತನೆ ಬೀಜ ಹಾಕ್ಬೋದು, ಇವೆಲ್ಲವನ್ನು ಜಾಸ್ತಿ ಮಾಡಿ ಸರ್ಕಾರಿ ಸ್ವಾಮ್ಯದ ಕಾರ್ಖಾನೆಗಳು B M L, H A L, ನಿಮ್ಮ B S N L, Indian Airlines ಇವೆಲ್ಲವನ್ನು.
ಮನಸ್ಸು ಆದ ಮೇಲೆ ಬಂದಂತ ಒಬ್ಬ ಸಿದ್ದರಾಮಯ್ಯ ಅಂತ ಒಂದು ನಿಷ್ಕಲ್ಮಶವಾದ ಮನಸ್ಸು, ಒಬ್ಬ ಮುಖ್ಯಮಂತ್ರಿಯನ್ನ ಅವರ ಹೆಸರನ್ನ ತೇಜೋವಧ ಮಾಡಲಿಕ್ಕೆ, ಅವರಿಗೆ ಭ್ರಷ್ಟಾಚಾರ ಅನ್ನುವ ಪಟ್ಟವನ್ನು ಕಟ್ಟಲಿಕ್ಕೆ, ಅವರಿಗೆ ಅವರ ಹೆಸರನ್ನ ಹಾಳು ಮಾಡಲಿಕ್ಕೆ ನೂರ ಮೂವತ್ತಾರು ಸೀಟುಗಳನ್ನ ಗೆದ್ದು ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯವರು ಬೇರೆ ಯಾವುದೇ ಒಂದು ಹಗರಣಗಳಲ್ಲಿ ಸಿಗೋದಿಲ್ಲ. ಇವರನ್ನ ಏನೇ ಮಾಡಿ ಇವರಿಗೆ ಕಪ್ಪು ಚುಕ್ಕೆಯನ್ನ ಮಾಡಬೇಕು ಅಂತೇಳಿ ಅಮಿತ್ ಶಾ ಮತ್ತು ಮೋದಿ ಅವರ ಸೂಚನೆಯಂತೆ ಸನ್ಮಾನ್ಯ ರಾಜ್ಯಪಾಲರು ಸಂವಿಧಾನದ ಆಗಿರ್ತಕ್ಕಂಥ ಒಂದು ಸಂಸ್ಥೆಯನ್ನ ದುರ್ಬಳಕೆ ಮಾಡಿಕೊಂಡು ಯಾರೋ ಒಬ್ಬ ಏಜೆ ಅಬ್ರಹಾಮ ಅಬ್ರಹಾಂ ಅಂತ ಒಬ್ಬ ಬ್ಲಾಕ್ ಮೇಲರ್, ಒಬ್ಬ ಚೀಟಿಂಗ್ ಮಾಡೋವನ್ನ ಒಂದು ಅರ್ಜಿ.